ಪಾಂಡವಪುರ ಉಪ ವಿಭಾಗೀಯ ಆಸ್ಪತ್ರೆ ಆವರಣದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅವ್ಯವಸ್ಥೆಯಿಂದ ಕೂಡಿದೆ. ಸ್ಕೂಟರ್, ಆಟೋ, ಕಾರುಗಳ ಪಾರ್ಕಿಂಗ್ ಮಾಡಲು ಸೂಕ್ತವಾದ ಜಾಗ ನಿರ್ಮಿಸಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಅನವಶ್ಯಕವಾಗಿ ಗಾಡಿಗಳನ್ನು ನಿಲ್ಲಿಸಿದರೆ ಅಂಥವರಿಂದ ಹಣ ವಸೂಲಿ ಮಾಡಬೇಕು. ಆಸ್ಪತ್ರೆಗೆ ಬರುವ ರೋಗಿಗಳಿಂದ ಹಣ ವಸೂಲಿ ಮಾಡುವುದು ಎಷ್ಟು ಸರಿ? ಆಸ್ಪತ್ರೆಗೆ ಬರುವಂತಹ ಹೊರ ರೋಗಿಗಳು 2ರಿಂದ 3 ನಿಮಿಷ ಡಾಕ್ಟರ್ಗಳಿಗೆ ತೋರಿಸಿ ಹೊರಡುತ್ತಾರೆ. ಅಂಥವರಿಂದ ಪಾರ್ಕಿಂಗ್ ಹಣ ಕೇಳುವುದು ಸರಿಯಲ್ಲ ಎಂದು ಆಸ್ಪತ್ರೆ ಆಡಳಿತ ಮಂಡಳಿ, ಆಸ್ಪತ್ರೆ ಸಲಹಾ ಮಂಡಳಿ ಹಾಗೂ ಕ್ಷೇತ್ರದ ಶಾಸಕರ ವಿರುದ್ಧ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಕ್ಷೇತ್ರದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಆದರೆ ಈ ರೀತಿಯ ಕೆಲಸಗಳನ್ನು ಸಾರ್ವಜನಿಕರು ಒಪ್ಪುವುದಿಲ್ಲ. ಶಾಸಕರು ಆಡಳಿತ ಮಂಡಳಿಗೆ ಸೂಕ್ತ ಸಲಹೆಯನ್ನು ನೀಡಿ ಆಸ್ಪತ್ರೆಗೆ ಗಾಡಿಗಳಲ್ಲಿ ಬರುವ ರೋಗಿಗಳಿಗೆ ಆಗುತ್ತಿರುವ ತೊಂದರೆಯನ್ನು ಸರಿಪಡಿಸಬೇಕು ಎಂದು ಹಿರೇಮರಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಶಿವಕುಮಾರ್ ರವರು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಇಲ್ಲ, ವಿಭಾಗೀಯ ಆಸ್ಪತ್ರೆ ಪಾಂಡವಪುರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅವ್ಯವಸ್ಥೆಯಾಗಿದೆ. ಪಾರ್ಕಿಂಗ್ಗೆ ಒಂದು ಸೂಕ್ತವಾದ ಜಾಗ ಪ್ಲೇಸನ್ನು ಗುರುತಿಸಿ ಆ ಜಾಗದಲ್ಲಿ ಅನವಶ್ಯಕವಾಗಿ ಗಾಡಿ ತಂದು ಹಾಕುವವ್ರ ಹತ್ರ ಪಾರ್ಕಿಂಗ್ ವಸೂಲಿ ಮಾಡಲಿ. ಆಸ್ಪತ್ರೆಗೆ ತೋರ್ಸೋಕೆ ಬರೋ ರೋಗಿಗಳ ಹತ್ರ ಪಾರ್ಕಿಂಗ್ ವ್ಯವಸ್ಥೆ ಮಾಡುವುದು ಸರಿಯಲ್ಲ. ಯಾಕೆ 2ರಿಂದ 3 ನಿಮಿಷ ಬರ್ತಾರೆ, ಅವ್ರು ತೋರಿಸ್ಕೊಂಡು ಹೋಗ್ತಾರೆ. ಅವ್ರ ಹತ್ರನೂ ದುಡ್ಡು ವಸೂಲಿ ಮಾಡೋದು ತರವಲ್ಲ. ಸರ್ಕಾರ ಬಹುತೇಕ ಎಲ್ಲ ಉಚಿತವಾಗಿ ಕೊಡ್ತಾ ಇರುವಂಥ ಕಾಲದಲ್ಲಿ ಆಸ್ಪತ್ರೆಗೆ ತೋರ್ಸಿಗೆ ಬರುವಂಥ ರೋಗಿಗಳ ಹತ್ರನೂ 5 ರೂಪಾಯಿನ ವಸೂಲಿ ಮಾಡ್ತಾ ಇದ್ದಾರೆ. ಆಸ್ಪತ್ರೆಗೆ ತೋರ್ಸಿಗೆ ಬರೋರ ಹತ್ರ ಏನು ಬೇಕಾಗಿಲ್ಲ. ಅನವಶ್ಯಕವಾಗಿ ಗಾಡಿನ ಏನಾರು ತಂದು ಹಾಕಿದ್ರೆ ಅವ್ರ ಹತ್ರ ಪಾರ್ಕಿಂಗ್ ವಸೂಲಿ ಮಾಡಲಿ. ಸರ್ಕಾರ ಏನೇನೋ ಸೌಲಭ್ಯ ಕೊಡ್ತಾ ಇದ್ರೆ ಸಾರ್ವಜನಿಕರು ಆಸ್ಪತ್ರೆಗೆ ಇನ್ಯಾಕದು ಬರ್ತಾರೆ, ಏನು ತೋರ್ಸೋಕೆ ಬರ್ತಾರೆ? ಅವ್ರ ಆರೋಗ್ಯ ಕೆಟ್ಟಾಗ ಮಾತ್ರ ಆಸ್ಪತ್ರೆ ಒಳಗೆ ಬರ್ತಾರೆ. ಆ ಟೈಮಲ್ಲೂ ಇವರು ಈ ದಂಧೆನ ವಸೂಲಿ ಮಾಡ್ತಾ ಇರೋದು ಈ ಶಾಸಕರಿಗೆ ಮತ್ತು ಈ ತಾಲೂಕಿಗೆ ಅಗೌರವ ತರುವಂಥ ವಿಚಾರ. ಶಾಸಕರು ಏನೇನೋ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಈ ಪಾರ್ಕಿಂಗ್ಗೆ ಒಂದು ಸೂಕ್ತವಾದ ಜಾಗನ ವ್ಯವಸ್ಥೆ ಮಾಡಿಕೊಡ್ಬೇಕು. ಆ ಜಾಗದಲ್ಲಿ ನಿಂತಂಥ ವೆಹಿಕಲ್ಗಳಿಗೆ ಪಾರ್ಕಿಂಗ್ ವಸೂಲಿ ಮಾಡಲಿ. 2 ನಿಮಿಷ 3 ನಿಮಿಷಕ್ಕೆ ಬಂದು ರೋಗಿಗಳು ತೋರಿಸ್ಕೊಂಡು ಹೋಗುವಂಥವ್ರ ಹತ್ರ ಹಣ ವಸೂಲಿ ಮಾಡುವುದು ತರವಲ್ಲ. ದಯವಿಟ್ಟು ಇದನ್ನ ಶಾಸಕರ ಗಮನಕ್ಕೆ ತಂದು ಇದನ್ನು ಸೂಕ್ತವಾದ ಜಾಗ, ಒಂದು ಜಾಗನ ಫಿಕ್ಸ್ ಮಾಡಲಿ. ವೆಹಿಕಲ್ ನಿಲ್ಸೋಕ್ಕೆ ಅಂತ ಒಂದು ಜಾಗ ಫಿಕ್ಸ್ ಮಾಡಿ ಆ ಜಾಗದಲ್ಲಿ ಪಾರ್ಕಿಂಗ್ ವಸೂಲಿ ಮಾಡಲಿ. ಅದು ನನಗೂ ಗೊತ್ತು, ಅನವಶ್ಯಕವಾಗಿ ತಂದು ಗಾಡಿನ ಹಾಕ್ಬಿಟ್ಟು ಹೋಗುವಂಥವ್ರಿಗೆ ಇದು ಒಳ್ಳೆಯ ಕಾರ್ಯ, ಅದನ್ನು ಮಾಡಲಿ ಸರ್. ಸುಮ್ಮನೆ ಆಸ್ಪತ್ರೆಗೆ ಬರುವಂಥ ಎಲ್ಲ ರೋಗಿಗಳ ಹತ್ರನೂ ವಸೂಲಿ ಮಾಡೋದು ಇದು ತರವಲ್ಲ. ದಯವಿಟ್ಟು ಇದನ್ನು ಆಡಳಿತ ಮಂಡಳಿ ಗಮನಕ್ಕೆ ತರಬೇಕು. ಇಲ್ಲಿ ಸಲಹಾ ಸಮಿತಿ ಸದಸ್ಯರು ಏನಿದ್ದಾರೆ, ತುರ್ತಾಗಿ ಇದ್ರ ಬಗ್ಗೆ ಒಂದು ಮೀಟಿಂಗ್ ಕರೆದು ಈ ಜಾಗೃತಿ ಮೂಡಿಸ್ಬೇಕಂತ ಎಲ್ಲರ ಹತ್ರ ನಾನು ಕೇಳ್ಕೊತೀನಿ. ಇಲ್ಲ, ಇದ್ರ ಬಗ್ಗೆ ನಾನು ನಮ್ಮ ಸಲಹಾ ಸಮಿತಿಯ ಸದಸ್ಯರಿಗೆ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ ಮತ್ತು ಇಲ್ಲಿಯ ಆಡಳಿತ ಅಧಿಕಾರಿಗಳಿಗೂ ಜೊತೆ ಸಂಪರ್ಕ ಮಾಡಿ ಈ ವಿಚಾರವಾಗಿ ಅವ್ರ ಜೊತೆ ಮಾತಾಡ್ತೀನಿ ಮತ್ತು ನನ್ನ ಶಾಸಕರಿಗೂ ಸಹ ಈ ವಿಚಾರವಾಗಿ ಗಮನಕ್ಕೆ ತರ್ತೀನಿ. ಮುಂದೆ ಈಗ ಆಗ್ದಂಗೆ ನಡ್ಕೊಳ್ಳೋಕ್ಕೆ ನಮ್ಮ ಶಾಸಕರಿಗೂ ಗಮನಕ್ಕೆ ತರ್ತೀನಿ ಮತ್ತು ಇಲ್ಲಿ ಆಡಳಿತ ಮಂಡಳಿಗೂ ಮತ್ತು ಸಲಹಾ ಸಮಿತಿ ಸದಸ್ಯರಿಗೂ ಈ ವಿಚಾರವಾಗಿ ನಾನು ಗಮನಕ್ಕೆ ತಂದು ಮುಂದಿನ ದಿನದಲ್ಲಿ ಸೂಕ್ತವಾದ ಕ್ರಮ ತಗೊಳ್ಳೋಕ್ಕೆ ಏರ್ಪಾಡು ಮಾಡೋಕ್ಕೆ ಹೇಳ್ತೀನಿ.
ಓಕೆ.